ಹದಿನೈದು ವರ್ಷಗಳ ನಂತರ ಈ ಶಾಲೆಯ ವಾರ್ಷಿಕೋತ್ಸವ ಆಗ್ತಾ ಇದೆ ಅಂತ ಹೇಳಿದ್ದಾರೆ. ನಾನು ಕಳೆದ ಕ್ಷೇತ್ರದಲ್ಲಿ ಅನಿವಾರ್ಯ ಕಾರಣಕ್ಕೆ ಕಟೀಲಿಗೆ ಹೋಗಬೇಕಾಯ್ತು. ಹೋದ ಮೇಲೆ ನಾನು ಈ ಕ್ಷೇತ್ರದ ಸಂಪರ್ಕ ಬಹಳ ಕಡಿಮೆ ಆಯಿತು. ಹಾಗಾಗಿ ಇಲ್ಲಿ ಯಾವಾಗ ವಾರ್ಷಿಕೋತ್ಸವ ಆಗಿದೆ, ಯಾವಾಗ ಶತಮಾನೋತ್ಸವ ಆಗಿದೆ, ಇದೆಲ್ಲ ನಮ್ಮ ಮಾಹಿತಿಯ ಕೊರತೆ ಇದೆ. ಅದರ ಹದಿನೈದು ವರ್ಷಗಳ ನಂತರ ಪರಿಶ್ರಮ ಹಾಕಿ ಮಾಡಿರ್ತಕ್ಕಂಥ ಎಸ್ ಡಿ ಎಂ ಸಿ ಅಧ್ಯಕ್ಷರಿಗೆ ಮತ್ತು ಇಡೀ ತಂಡಕ್ಕೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಎರಡು ದಿನಗಳ ಹಿಂದೆ ನನಗೆ ದೂರವಾಣಿ ನನ್ನ ತರಗತಿಯ ಮಿತ್ರ ಸಂತೋಷ್ ಫೋನ್ ಮಾಡಿ ಒಂದು ಅಭಿನಂದನೆ ಇದೆ ಅಂತ ಹೇಳಿದರು. ನಾನು ಎಲ್ಲೋ ಅಭಿನಂದನೆ ಸ್ವೀಕಾರ ಮಾಡುವಂಥದ್ದಿಲ್ಲ, ನಾನು ಭಾಳ ಸಂತೋಷಪೂರ್ವಕವಾಗಿ ಸ್ವೀಕಾರ ಮಾಡಿದೆ. ಯಾಕೆ ಹೇಳಿದ್ರೆ, ಶ್ರೀರಾಮಚಂದ್ರ ರಾಮಾಯಣದಲ್ಲಿ ಒಂದು ಉಕ್ತಿಯನ್ನು ಹೇಳ್ತಾನೆ, ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರಿಯಸಿ. ಹೆತ್ತ ತಾಯಿ ಮತ್ತು ಹೆತ್ತ ನಾಡಿ ಇದೆಯಲ್ಲ, ಅದು ಸ್ವರ್ಗಕ್ಕಿಂತ ಮಿಗಿಲು ಅಂತ. ಹಾಗಾಗಿ ನನ್ನ ಜೀವನದ ಸ್ವರ್ಗ ಯಾವುದು ಹೇಳಿದರೆ ಅದು ಮುಕ್ಕೂರು. ಹಾಗಾಗಿ ಇಲ್ಲಿ ನಾನು ಬಹಳ ಸಂತೋಷಪೂರ್ವಕವಾಗಿ ಒಂದು ಅಭಿನಂದನೆಯನ್ನು ಸ್ವೀಕಾರ ಮಾಡಿದೆ. ಭಾಳಷ್ಟು ಹೇಳಿದರು ನನ್ನ ಎತ್ತರ, ನನ್ನ ರಾಜಕೀಯ ಜೀವನ, ನನ್ನ ಸಾಧನೆ, ಇದೆಲ್ಲದಕ್ಕೂ ತಳಹದಿ ಯಾವುದು ಕೇಳಿದರೆ ಅದು ಮುಕ್ಕೂರು. ನನಗೆ ಅನ್ನಿಸ್ತದೆ ನನ್ನ ಬಾಲ್ಯ ದಿನಗಳು, ನನಗೆ ನಾನೊಂದೆರಡು ಅಭಿಮಾನದಿಂದ ಹೇಳಬಲ್ಲೆ. ನಾನೊಬ್ಬ ಚುನಾಯಿತ ಪ್ರತಿನಿಧಿಯಾಗಿ ಹದಿನೈದು ವರ್ಷಗಳಾಯಿತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ. ಹದಿನೈದು ವರ್ಷಗಳನ್ನು ಪೂರೈಸಿದ ಮೊದಲ ಸಂಸದ ಯಾರಾದರೂ ಇದ್ದರೆ ಅದು ನಾನೇ ಆಗ್ತೇನೆ. ಹಾಗಾಗಿ ಒಂದು ಇತಿಹಾಸ. ಅತಿ ಹೆಚ್ಚು ಮತಗಳ ಅಂತರದಲ್ಲಿ ಗೆಲುವನ್ನು ಸಾಧಿಸಿದರು ಅತಿ ಹೆಚ್ಚು ನಮ್ಮ ಹಿರಿಯರಾಗಿರ್ತಕ್ಕಂಥ ಜನಾರ್ದನ ಪೂಜಾರಿ ಅವರು ಒಂದು ಲಕ್ಷ ಮೂವತ್ತು ಸಾವಿರ. ಅದನ್ನು ಮೀರಿ ಎರಡು ಲಕ್ಷದ ಎಪ್ಪತ್ತ ಮೂರು ಸಾವಿರ ಮತಗಳ ಅಂತರದಿಂದ ಗೆದ್ದಿದ್ರೆ ನಾನೇ ಆಗ್ತೇನೆ. ಹಾಗಾಗಿ ಎರಡನೇದು. ಯಾಕೆ ಇದನ್ನು ಉಲ್ಲೇಖ ಮಾಡಿದ ಕೇಳಿದ್ರೆ ಸಾಧನೆ ಅಂತಲ್ಲ, ಆದರೆ ಇವತ್ತು ಎಲ್ಲ ಹೆಮ್ಮೆಯಿಂದ ಹದಿನೈದು ವರ್ಷಗಳನ್ನು ದಾಟಿದರೂ ನಾನು ಇವತ್ತು ಒಬ್ಬ ರಾಜ್ಯದ ಅಧ್ಯಕ್ಷನಾಗಿ ರಾಜಕೀಯ ಕ್ಷೇತ್ರದಲ್ಲಿ ಇಷ್ಟೆತ್ತರಕ್ಕೆ ಏರಿದಾಗಲೂ ನನ್ನ ನೈತಿಕತೆ ಮತ್ತು ಮೌಲ್ಯಗಳು ಉಳಿಲಿಕ್ಕೆ ಕಾರಣ ಯಾವುದು ಹೇಳಿದ್ರೆ ಪೆರುವಾಜೆ ಶಾಲೆಯಲ್ಲಿ ಸಿಕ್ಕಿರುವಂಥ ಶಿಕ್ಷಣ ಮತ್ತು ಅಧ್ಯಾಪಕರು ಕೊಟ್ಟಿರ್ತಕ್ಕಂಥ ಶಿಕ್ಷಣ ಅಂತ. ಈಗಲೂ ನೆನಪಿಗೆ ಬರುತ್ತೆ ಎಸ್ ವಿ ಭಟ್ರ ಪೆಟ್ಟು, ಸುಬ್ರಹ್ಮಣ್ಯ ಭಟ್ರ ಲೆಕ್ಕ ಇಂಗ್ಲೀಷ್, ಮಾಲಿಂಗ ಭಟ್ರ ಲೆಕ್ಕ, ಶಿವರಾಮ್ ಶೆಟ್ಟಿಯವರ ಪಾಠ, ದಾಮೋದರ ಮಾಸ್ಟರ್ ಆಗ ನಮಗೆ ಪ್ರವೇಶ ಆಗಿದ್ರು, ಅವರು ನಮಗೆ ಗುರುಗಳು. ಹೀಗೆ ಈ ಶಾಲೆಯಲ್ಲಿ ಕೊಟ್ಟಿರ್ತಕ್ಕಂಥ ಶಿಕ್ಷಣ ಇದೆಯಲ್ಲ, ಅದನ್ನು ನಮ್ಮನ್ನು ಎತ್ತರಕ್ಕೇರಿಸಿದೆ ಅನ್ನತಕ್ಕಂಥ ಹೆಮ್ಮೆ ಮತ್ತು ಅಭಿಮಾನ ಇದೆ. ಹಾಗಾಗಿ ನನ್ನ ಎಲ್ಲ ಎತ್ತರಕ್ಕೆ ಕಾರಣ ಯಾವುದು ಹೇಳಿದ್ರೆ ಮುಕ್ಕೂರು. ಇವತ್ತು ನಾನು ಇಡೀ ದೇಶ ತಿರುಗಿದ್ದೇನೆ, ಬೇರೆ ಬೇರೆ ಜಗತ್ತಿನ ಬೇರೆ ಬೇರೆ ದೇಶಗಳಿಗೆ ಹೋಗ್ತೀವಿ. ಹೋದಂಥ ಸಂದರ್ಭ ನನಗೆ ಪ್ರೀತಿ ಯಾರು, ಇವತ್ತಿಗೂ ನನಗೆ ಕುಶಾಲಪ್ಪ ಸಿಕ್ಕಿದಾಗ ಬಹಳ ಪ್ರೀತಿ ಆಗ್ತದೆ. ಯಾಕೆ ಶಾಲೆಯಲ್ಲಿ ಒಟ್ಟಿಗಿದ್ದೇವೆ. ಗಣಪತಿ ಸಿಕ್ಕಿದಾಗ ಭಾಳ ಖುಷಿ ಆಗ್ತದೆ, ರಾಘವೇಂದ್ರ ಸಿಕ್ಕಿದಾಗ ಖುಷಿ ಆಗುತ್ತೆ, ಉಮೇಶ್ ಸಿಕ್ಕಿದಾಗ. ಯಾಕೆ ತರಗತಿಯಲ್ಲಿ ನಾವು ಆಡ್ತಾ ಇರತಕ್ಕಂಥ ಆ ಬಾಲ್ಯದ ದಿನಗಳು, ಆ ಬಾಲ್ಯದ ನೆನಪುಗಳು.
ನಮ್ಮೆಲ್ಲ ಅತಿ ಹೆಚ್ಚು ಪ್ರೀತಿ ಯಾರಿಗೆ ಕೊಡ್ತೀವಿ ಹೇಳಿದ್ರೆ ಆ ಬಾಲ್ಯದ ಸ್ನೇಹಿತರಿಗೆ ಕೊಡ್ತೀವಿ. ಅತಿ ಹೆಚ್ಚು ಸಂಬಂಧಗಳು ಯಾರ ಹತ್ರ ಇರ್ತದೆ ಹೇಳಿದ್ರೆ ಪ್ರಾಥಮಿಕ ಶಾಲೆಯ ಶಿಕ್ಷಕರ ಜೊತೆ ಇರ್ತದೆ. ಅವರಿಗೆ ಕೊಟ್ಟಿರ್ತಕ್ಕಂಥ ಗೌರವ ಮತ್ತು ಯಾವತ್ತೂ ನಮಗೆ ಎಲ್ಲೂ ಸಿಗುವುದಿಲ್ಲ. ಹಾಗಾಗಿ ಹೇಳಿದೆ, ಆ ಪ್ರೀತಿ ಮತ್ತು ವಿಶ್ವಾಸ ಈ ಊರಿನಲ್ಲಿ ಸಿಕ್ಕಿದೆ, ಅದಕ್ಕೋಸ್ಕರ ನಾನು ಎತ್ತರಕ್ಕೇರಿದ್ದೇನೆ. ಹಾಗಾಗಿ ನಾನು ಹೇಳ್ತೇನೆ, ಮುಕ್ಕೂರು ಶಾಲೆಯಲ್ಲಿ ಕಲಿತವರು ರಾಷ್ಟ್ರ ದೃಷ್ಟಾರರಾಗಿದ್ದಾರೆ, ಅತಿ ದೊಡ್ಡ ಸಾಧಕರಾಗ್ತಾರೆ, ಮುಂದಿನ ದಿನಗಳಲ್ಲೂ ಸಾಧಕರಾಗ್ತಾರೆ. ಅಂಥ ಒಳ್ಳೆಯ ಗುಣಮಟ್ಟದ ಶಿಕ್ಷಣಗಳು ಇಲ್ಲಿ ಸಿಗ್ತದೆ. ಕಾನೂನು ಇವತ್ತು ಕಾನೂನಿನಲ್ಲಿ ಇಬ್ಬರು ವೈದ್ಯರುಗಳಿದ್ದಾರೆ, ಇವತ್ತು ಇಂಜಿನಿಯರ್ಗಳು ಈ ಶಾಲೆಯಿಂದ ಕೊಟ್ಟಿದ್ದೇವೆ ನಾವು. ಬೇರೆ ಬೇರೆ ಸಾಧನೆ ಮಾಡಿರ್ತಕ್ಕಂಥ ಬಹಳಷ್ಟು ಜನ ಇದ್ದಾರೆ. ಹೇಳಿದರೆ ಈ ಶಾಲೆಯಲ್ಲಿ, ಕನ್ನಡ ಸರ್ಕಾರಿ ಶಾಲೆಯಲ್ಲಿ ಕಲಿತವನು ಸಮೇತ ಸಾಧಕನಾಗ್ತಾನೆ ಅನ್ನುವಂಥದ್ದಕ್ಕೆ ಮುಕ್ಕೂರು ಶಾಲೆ ಬಹಳ ಕೀರ್ತಿ ವಿಶೇಷವಾಗಿರ್ತಕ್ಕಂಥ ಶಾಲೆ. ಇಲ್ಲಿ ಕಲಿತವರೆಲ್ಲರೂ ಸಾಧಕರಾಗಿದ್ದಾರೆ. ಅದಕ್ಕೆ ನಾನು ಇವತ್ತು ಅಭಿನಂದನೆಯನ್ನು ಸ್ವೀಕಾರ ಮಾಡಲಿಕ್ಕೆ ಡೆಲ್ಲಿಯಿಂದ ಬಂದೆ. ಯಾಕೆ ಹೇಳಿದರೆ ನನಗೆ ಅಭಿನಂದನೆ ಬೇಡ, ನಮ್ಮದೆಲ್ಲವೂ ದಾಟಿ ಆಗಿದೆ, ನಮಗಿನ್ನು ಸನ್ಮಾನ ಯಾಕೆ, ನಮಗಿನ್ನು ಅಭಿನಂದನೆಗಳಕ್ಕೆ ಸಾವಿರಾರು ಕಡೆ ಸಿಗುತ್ತೆ. ಯಾಕೆ ಅಂತ ಕೇಳಿದ್ರೆ ಮುಕ್ಕೂರು ಶಾಲೆಯಲ್ಲಿ ಕಲ್ತಿರ್ತಕ್ಕಂಥ ಮುಂದಿನ ವಿದ್ಯಾರ್ಥಿಗಳಿಗೆ ಮಾನಸಿಕವಾಗಿ ಅವರಿಗೆ ಧೈರ್ಯ ಮತ್ತು ವಿಶ್ವಾಸ ಬರಬೇಕು, ನಾಳೆ ನಾವು ಇಂಥ ಸಾಧಕರಾಗಬೇಕು ಅನ್ನತಕ್ಕಂಥ ಅಪೇಕ್ಷೆ ನಮ್ಮದು. ಈ ಶಾಲೆಯಲ್ಲಿ ಇನ್ನಷ್ಟು ಸಾಧಕರು ಬರಬೇಕು. ನಾವು ಕನ್ನಡ ಶಾಲೆಯಲ್ಲಿ ಕಲ್ತಿದ್ದೇವೆ ಅಂತ ಯಾವ ಅಂಜಿಕೆಯೂ ಬೇಡ. ನಾನಿವತ್ತು ದೆಹಲಿಯಲ್ಲಿ ಲೋಕಸಭೆಯಲ್ಲಿ ಮಾತನಾಡ್ತೇನೆ, ನಾನು ಕನ್ನಡದಲ್ಲೇ ಮಾತನಾಡ್ತೇನೆ. ಇವತ್ತು ನಾನು ನರೇಂದ್ರ ಮೋದಿಯವರ ಹತ್ರ ಹೋಗ್ತೇನೆ, ಜಗತ್ತು ಕಂಡಿರ್ತಕ್ಕಂಥ ಶ್ರೇಷ್ಠ ನಾಯಕ ಪ್ರಧಾನಮಂತ್ರಿಗಳ ಹತ್ರ ಹೋಗ್ತೀವಿ ನಾವು, ಅಮಿತ್ ಶಾ ಹತ್ರ ಹೋಗ್ತೀವಿ. ಯಾವ ಅಂಜಿಕೆ ಇಲ್ಲ, ಯಾವ ಹೆದರಿಕೆ ಬರೋದು. ಯಾಕೆ ಹೇಳಿದರೆ ನಮಗೆ ಅಂತಹ ನೈತಿಕ ಮತ್ತು ಮೌಲ್ಯದ ಶಿಕ್ಷಣವನ್ನು ಈ ಶಾಲೆ ಕೊಟ್ಟಿರೋದ್ರಿಂದ, ಧೈರ್ಯ ಮತ್ತು ವಿಶ್ವಾಸವನ್ನು ಈ ಶಾಲೆ ಕೊಟ್ಟಿರೋದ್ರಿಂದ ಇವತ್ತು ಅಂತಹ ಹಿರಿಯರ ಮಧ್ಯೆ ಹೋಗಲಿಕ್ಕೂ ನಮಗೆ ಭಯ ಮತ್ತು ಧೈರ್ಯವನ್ನು ಕೊಟ್ಟಿದೆ ಮತ್ತು ನಾವು ಸರಿಯಾಗಿರ್ತಕ್ಕಂಥ ದಾರಿಯಲ್ಲಿ ನಡೆಯೋದಕ್ಕೆ ಇದು ಪ್ರೇರಣೆ ಆಗಿದೆ. ಹಾಗಾಗಿ ಹೇಳಿದೆ, ಅಂಥ ಅದ್ಭುತವಾಗಿರ್ತಕ್ಕಂಥ ಕಾಣಿಕೆಯನ್ನು ಈ ಶಾಲೆ ಕೊಟ್ಟಿದೆ. ಹಾಗಾಗಿ ನಾವು ಈ ಶಾಲೆಗೆ ಕೊಟ್ಟದ್ದೆಲ್ಲವೂ ಕಡಿಮೆ, ಇನ್ನೂ ಹತ್ತಾರು ನಮ್ಮ ಕೊಡುಗೆಗಳನ್ನು ಉಲ್ಲೇಖ ಮಾಡಿದರು. ಇದು ನನ್ನ ಜವಾಬ್ದಾರಿ, ಒಬ್ಬ ಲೋಕಸಭಾ ಸದಸ್ಯನಾಗಿ ಈ ಶಾಲೆಯಲ್ಲಿ ಕಲ್ತದರ ಜವಾಬ್ದಾರಿ ನನಗೆ ಅನ್ನಿಸ್ತದೆ. ನಿಮಗೆ ಹೆಮ್ಮೆ ಹೇಳ್ತೇನೆ, ಭಾಳಷ್ಟು ಜನ ಭಾಳ ನನಗೆ ಟೀಕೆ ಮಾಡಿದಷ್ಟು ಜಿಲ್ಲೆಯಲ್ಲಿ ಯಾರಿಗೂ ಟೀಕೆ ಮಾಡಲಿಲ್ಲ. ರಾಜಕಾರಣದಲ್ಲಿ ನನಗಿದ್ದಷ್ಟು ಟೀಕೆಗಳು ಯಾರನ್ನು ನೀವು ನೋಡಿ, ನನಗಿದ್ದಷ್ಟು ಟೀಕೆಗಳು ಎಲ್ಲೂ ಇಲ್ಲ. ಆದರೆ ನಾನು ಭಾಳ ಸ ಸಮರ್ಪಕವಾಗಿ ಅದನ್ನು ತಗೊಂಡಿದ್ದೇನೆ. ಯಾಕೆ ನಾನು ನಿರ್ಲಿಪ್ತನಾಗಿದ್ದೇನೆ? ಯಾಕೆ ಅಂತ ಹೇಳಿದ್ರೆ ಆ ನಿರ್ಲಿಪ್ತತೆಯನ್ನು ಈ ಶಾಲೆ ಕಲಿಸಿದೆ, ಆ ವಿಶ್ವಾಸವನ್ನು ಈ ಶಾಲೆ ಕಲಿಸಿದೆ, ಆ ಧೈರ್ಯವನ್ನು ಈ ಶಾಲೆ ಕಲಿಸಿದೆ. ಆದರೆ ನಾನು ಇವತ್ತು ಹೇಳ್ತೇನೆ, ಇಡೀ ಈ ಜಿಲ್ಲೆಯಲ್ಲಿ ಎಂಬತ್ತು ಸಾವಿರ ಕೋಟಿ ರೂಪಾಯಿಗಳನ್ನು ಕಳೆದ ಹದಿನೈದು ವರ್ಷದಲ್ಲಿ ಈ ಜಿಲ್ಲೆಗೆ ತಂದಿದ್ದೇನೆ. ಅದು ಎಂಬತ್ತು ಸಾವಿರ ಅಂಕಿ ಅಂಶಗಳ ಸಮೇತ ನಾನು ಹೇಳ್ತೇನೆ, ಎಂಬತ್ತು ಸಾವಿರ ಕೋಟಿಗಳನ್ನು ತಂದಿದೆ. ಇವತ್ತು ಸಮಯದ ಅಭಾವಕ್ಕೋಸ್ಕರ ನಾನು ಹೆಚ್ಚು ಉಲ್ಲೇಖ ಮಾಡಲಿಕ್ಕೆ ಹೋಗುವುದಿಲ್ಲ. ಇವತ್ತು ಪ್ಲಾಸ್ಟಿಕ್ ಪಾರ್ಕ್ ಇಡೀ ದೇಶದಲ್ಲಿ ಒಂದೇ ತಂದಿದ್ದೇವೆ, ನಾವು ತಂದೇವೆ. ಇವತ್ತು ಕೋಸ್ಟ್ ಗಾರ್ಡ್ ಟ್ರೈನಿಂಗ್ ಸೆಂಟರ್ ಈ ಶಾ ಈ ಜಿಲ್ಲೆಯ ವಿದ್ಯಾರ್ಥಿಗಳಿಗೋಸ್ಕರ ಇರಬೇಕು ಅಂತ ಹೇಳಿ ಕೋಸ್ಟ್ ಗಾರ್ಡ್ ಟ್ರೈನಿಂಗ್ ಸೆಂಟರ್ ಇಡೀ ದೇಶದಲ್ಲಿ ಒಂದೇ ಒಂದು, ಅದು ಮಂಗಳೂರಿಗೆ ಬಂದಿದೆ, ಒಂದು ಸಾವಿರ ಕೋಟಿ ರೂಪಾಯಿಗಳು. ಇವತ್ತು ಎಮ್ ಆರ್ ಪಿ ಎಲ್ನ ಎರಡನೇ ಹಂತ ಮೂರನೇ ಹಂತಕ್ಕೆ ತಗೊಂಡೋಗಿದ್ದೇವೆ.
ಇವತ್ತು ರೈಲ್ವೆಯಲ್ಲಿ ಅಭಿವೃದ್ಧಿ ಆಗಿದೆ. ರಾಷ್ಟ್ರೀಯ ಹೆದ್ದಾರಿಗಳು, ಐದು ರಾಷ್ಟ್ರೀಯ ಹೆದ್ದಾರಿಗಳನ್ನು ಮಾಡ್ತಕ್ಕಂಥ ಪ್ರಯತ್ನಗಳಾಗ್ತಾ ಇದ್ದಾವೆ. ಹೀಗೆ ಎಂಬತ್ತು ಸಾವಿರ ಕೋಟಿ ರೂಪಾಯಿಗಳನ್ನು ತರ್ತಕ್ಕಂಥ ಪ್ರಯತ್ನ ಯಾಕಾಗಿದೆ ಕೇಳಿದರೆ, ಮುಕ್ಕೂರಿನಲ್ಲಿ ಕೊಟ್ಟಿರ್ತಕ್ಕಂಥ ಶಿಕ್ಷಣ ಅಂತಹ ಶ್ರೇಷ್ಠವಾಗಿರ್ತಕ್ಕಂಥ ಶಿಕ್ಷಣ. ನಿನ್ನ ಯಾವತ್ತೂ ತಪ್ಪು ಬೇಡ, ನೀನು ನೈತಿಕವಾಗಿ ಸರಿ ಇರು, ಮೌಲ್ಯವಾಗಿ ಸರಿ ಇರು, ಭ್ರಷ್ಟಾಚಾರ ರಹಿತವಾಗಿರ್ತಕ್ಕಂಥ ಆಡಳಿತ ಮಾಡು, ಸರಿಯಾಗಿರು ಅಂತ ತಿಳಿಸಿರ್ತಕ್ಕಂಥ ಪಾಠ ಇಲ್ಲಿರ್ತಕ್ಕಂಥ ಪಾಠ, ಮುಕ್ಕೂರಿನ ಪಾಠ. ಆ ಪಾಠ ನಮ್ಮ ಜೀವನದಲ್ಲಿ ಯಾವತ್ತೂ ನಮಗೆ ನೆನಪಿರುತ್ತೆ, ಧೈರ್ಯದಿಂದ ಹೋಗ್ತೀವಿ. ಇವತ್ತು ಈ ಊರಿಗೂ ನಮ್ಮಿಂದ ಆಗಿರ್ತಕ್ಕಂಥ ಪ್ರಾಮಾಣಿಕವಾಗಿರ್ತಕ್ಕಂಥ ಪ್ರಯತ್ನ ಮಾಡಿದ್ದೇವೆ. ಶಾಸಕರ ಜೊತೆ ಸೇರಿ ಇಲ್ಲಿರ್ತಕ್ಕಂಥ ಅಭಿವೃದ್ಧಿ ಮಾಡಿದೆ. ಇವತ್ತೆಲ್ಲ ರಸ್ತೆಗಳನ್ನು ಪೂರ್ಣ ಮಾಡ್ತಕ್ಕಂಥ ಪ್ರಯತ್ನಗಳಾಗಿದ್ದಾವೆ. ಸೇತುವೆಗಳನ್ನು ಪೂ ಗೌರಿ ಹೊಳೆಯ ಎರಡೂ ಸೇತುವೆಗಳನ್ನು ಪೂರ್ಣ ಮಾಡ್ತಕ್ಕಂಥ ಕೆಲಸ ಕಾರ್ಯಗಳಾಗಿದೆ. ಇಲ್ಲಿಗೆ ಆಸ್ಪತ್ರೆ ಇರಬೇಕು ಅಂತ ಮಂಜುನಾಥ್ ನಗರಕ್ಕೆ ಆಸ್ಪತ್ರೆ ತಂದಿದೆ. ಇಲ್ಲೇ ಪಕ್ಕದಲ್ಲಿ ಹೈಸ್ಕೂಲ್ ಇರಬೇಕು ಅಂತ ಹೈಸ್ಕೂಲ್ ತರ್ತಕ್ಕಂಥ ಪ್ರಯತ್ನಗಳಾಗಿದ್ದಾವೆ. ಎಲ್ಲವನ್ನ ಪೂರ್ಣ ಮಾಡಲಿಕ್ಕಾಗಿದೆ. ನನಗೆ ಅನ್ನಿಸ್ತದೆ ಈ ಮುಕ್ಕೂರು ಶಾಲೆ ಯಾವ ಯಾವ ಬೇಡಿಕೆಗಳಿದ್ದಾವೋ ಇನ್ನು ಒಂದು ವರ್ಷದಲ್ಲಿ ಆ ಎಲ್ಲ ಬೇಡಿಕೆಗಳನ್ನು ನಾವು ಪೂರೈಸ್ತೀವಿ. ನಿಮ್ಗೆ ಏನು ಬೇಕೋ ಅದನ್ನು ಕೊಡ್ತೀವಿ. ಆದರೆ ನಮ್ಮದು ಒಂದೇ ಗುರಿ ಇರ್ತಕ್ಕಂಥ ಶಾಲೆಯಲ್ಲಿ ಮಕ್ಕಳಿರಬೇಕು. ಸಮಸ್ಯೆ ಏನಾಗಿದೆ ಹೇಳಿದ್ರೆ ಕೊಡೋದಲ್ಲ. ಈಗ ನಾವು ಮಂಜುನಾಥ್ ನಗರಕ್ಕೆ ಒಂದು ಕೋಟಿ ರೂಪಾಯಿ ಕಟ್ಟಡ ಕೊಟ್ಟಿದ್ದೀವಿ ಹೈಸ್ಕೂಲ್ಗೆ. ಅಲ್ಲಿ ಹೋಗಿ ಮಕ್ಕಳು ಎಷ್ಟು ಅಂತ ಹೇಳಿದ್ರೆ ಕೈ ಬೆರಳಿನಷ್ಟಿದ್ದಾರೆ. ಹೇಳಿದ್ರೆ ದುಃಖ ಆಗುವಂಥದ್ದು. ಅದಕ್ಕೆ ಹೇಳಿದೆ, ನಾವು ಹೋದಾಗ ನೀವು ನಮ್ಮ ನಂತರ ನೀವು ಬಂದ್ರಿ, ಯಾರು ಜಗನ್ನಾಥ ಮತ್ತು ಡಾಕ್ಟ್ರೆಲ್ಲ, ಆಗ ಎಷ್ಟಿದ್ರು ಗೊತ್ತಿಲ್ಲ. ನಾವು ಬರುವಾಗ ಒಂದು ಇನ್ನೂರು ಮುನ್ನೂರು ನಾಲ್ನೂರು ಮಕ್ಕಳಿದ್ರು. ಇವತ್ತೆಷ್ಟಿದ್ದಾರೆ? ಸುಮಾರು ನಲವತ್ತೈವತ್ತಕ್ಕೆ ಬಂದು ಇಳಿದಿದೆ. ಯಾಕೆ ಹೇಳಿದ್ರೆ ಇನ್ನು ಒಂದು ಕೋಟಿ ರೂಪಾಯಿ ಬಿಲ್ಡಿಂಗ್ ಕೊಡ್ಬೋದು, ಬೇಕಾದ್ದೆಲ್ಲ ಕೊಡ್ಬೋದು. ಆದರೆ ಇದೆಲ್ಲ ಉಳಿಬೇಕು ಅಂತ ಆದರೆ ಏನು ಹೇಳಿದರೆ ಈ ಶಾಲೆಯಲ್ಲಿ ಮಕ್ಕಳು ಇರಬೇಕು. ಮಕ್ಕಳಿಲ್ಲದ್ರೆ ಆ ಕಟ್ಟಡ ಯಾಕೆ, ಯಾವುದು ಯಾಕೆ? ಹಾಗಾಗಿ ಹೇಳಿದೆ, ಇದು ಶತಮಾನವನ್ನು ಕಾಣತಕ್ಕಂಥ ಹತ್ ಹೊಸ್ತಿಲಲ್ಲಿದ್ದೇವೆ. ಇದಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಸಹಕಾರವನ್ನು ನಾನು ಕೊಡ್ತೇನೆ. ಅದಕ್ಕೆ ಪೂರ್ಣಕವಾಗಿರ್ತಕ್ಕಂಥ ಯೋಚನೆಗಳಾಗಲಿ. ಅದಕ್ಕೋಸ್ಕರ ಹೇಳಿದೆ, ಇಲ್ಲಿ ಕಲ್ತಾ ಇರ್ತಕ್ಕಂಥ ಮಕ್ಕಳಲ್ಲಿ ಯಾವುದೇ ರೀತಿಯ ಚಿಂತೆ ಬೇಡ. ಈ ದೇಶವನ್ನು ಆಳತಕ್ಕಂಥ ಶಕ್ತಿ ನಿಮ್ಮಲ್ಲಿದೆ. ಅಂತಹ ಕನ್ನಡ ಶಾಲೆಯಲ್ಲಿ ಕಲಿತ ವಿದ್ಯಾರ್ಥಿಗಳು ಈ ದೇಶದಲ್ಲಿ ಮುನ್ನಡಿಬಹುದು ಅನ್ನುವಂಥ ಸಾಧನೆ ಮಾಡಿರ್ತಕ್ಕಂಥ ಡಾಕ್ಟ್ರು ನಮ್ಮ ಎದುರೇ ಇದ್ದಾರೆ, ಹತ್ತಾರು ಜನ ಇದ್ದಾರೆ. ಅವರೆಲ್ಲರ ಸಾಧನೆಗಳನ್ನು ಗುರುತಿಸಿಕೊಂಡು ಈ ಶಾಲೆಯಲ್ಲಿ ಕಲಿಯುವಂತಾಗಲಿ ಅಂತ ಹೇಳ್ತಾ ಮತ್ತೊಂದು ಸಾರಿ ನನ್ನನ್ನು ಕರೆದು ನೀವು ಬಹಳ ಪ್ರೀತಿಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳನ್ನು ಕೊಟ್ಟಿದ್ದೀರಿ. ಇದಕ್ಕೆ ನಾನು ಋಣಿಯಾಗಿದ್ದೇನೆ. ಇದು ನನ್ನ ಕರ್ತವ್ಯ ಅಂತ ಸ್ವ ಸ್ವೀಕಾರ ಮಾಡಿದ್ದೇನೆ ಮತ್ತು ಈ ಶಾಲೆಯ ಅಭಿವೃದ್ಧಿ ನನ್ನ ಕರ್ತವ್ಯ. ಎಲ್ಲ ಕಾರ್ಯದಲ್ಲಿ ನಿಮ್ಮ ಜೊತೆ ಇರ್ತೇನೆ ಅಂತ ಹೇಳ್ತಾ ಮತ್ತೊಂದು ಸಾರಿ ಈ ಶಾಲೆ ಇರ್ತಕ್ಕಂಥ ಎಲ್ಲ ತಂಡಕ್ಕೆ ನಾನು ಅಭಿನಂದನೆಗಳನ್ನು ಸಲ್ಲಿಸಿ ಕಾರ್ಯಕ್ಕೆ ಶುಭವನ್ನು.